ನಮಸ್ತೆ. ಓಂ ಶ್ರೀ ವಿಜಯಚಾಮುಂಡೇಶ್ವರಿ ದೇವತಾಭ್ಯೋ ನಮಃ. ಅಪರ್ಣಾ ಚಾನಲ್ನ ಎಲ್ಲ ವೀಕ್ಷಕರಿಗೂ ಸುಸ್ವಾಗತ. ಇಂದಿನವರೆಗೂ ನನ್ನ ಎಲ್ಲ ವಿಡಿಯೋಗಳನ್ನು ಈ ಅಪರ್ಣಾ ಚಾನಲ್ನಲ್ಲಿ ನೋಡಿರ್ತಕ್ಕಂಥ, ನೋಡಿ ಬೆಂಬಲಿಸ್ತಕ್ಕಂಥ ನಿಮ್ಮೆಲ್ಲರಿಗೂ ಸಹ ನಾನು ಧನ್ಯವಾದಗಳನ್ನು ಹಾಗೂ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೇನೆ. ನಾನು ಈ ಮುಖಾಂತರ ನಿಮಗೆ ತಿಳಿಯಪಡಿಸೋದೇನೆಂದರೆ, ನನ್ನ ಇನ್ನೊಂದು ಚಾನಲ್ ಸ್ಟಾರ್ ಟಿ ಒನ್ ಅಂತ ಹೇಳ್ಬಿಟ್ಟು ಹೊಸ ಚಾನಲನ್ನು ನಾನು ಸ್ಟಾರ್ಟ್ ಮಾಡಿದ್ದೇನೆ. ಇದಾಗಲೇ ಸ್ಟಾರ್ಟ್ ಆಗಿ ಒಂದು ತಿಂಗಳ ಮೇಲಾಗಿದೆ. ನನ್ನ ಎಲ್ಲ ವಿಡಿಯೋಗಳು <clears throat> ಪರಿಹಾರಗಳಿಗೆ ಸಂಬಂಧಪಟ್ಟಂತಹ, ಸರಳ ಪರಿಹಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ವಿಡಿಯೋಗಳು ಸಹ ಇನ್ನು ಮುಂದೆ ಆ ಚಾನಲ್ನಲ್ಲಿ ಪ್ರಸ್ತುತಪಡಿಸ್ತಿದ್ದೇನೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಆ ಚಾನಲ್ನ Subscribe ಮಾಡಿಕೊಂಡು ನನ್ನ ಎಲ್ಲ ವಿಡಿಯೋಗಳನ್ನು ಬೆಂಬಲಿಸ್ತಾ ನೋಡುತ್ತಾ ಬೆಂಬಲ ಕೊಡಬೇಕಾಗಿ ವಿನಂತಿಸಿಕೊಳ್ತಿದ್ದೇನೆ. ಆ ಚಾನಲ್ನಲ್ಲಿ ಬರ್ತಕ್ಕಂಥ, ಮುಂದೆ ಬರ್ತಕ್ಕಂಥ ವಿಶೇಷತೆಗಳೇನಪ್ಪ ಅಂದರೆ, ಗ್ರಹಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಸಂಪೂರ್ಣ ಗ್ರಹಗಳ ವಿಚಾರ, ಅದೇ ರೀತಿಯಾಗಿ ಮನೆಯಲ್ಲಿ ಇರ್ತಕ್ಕಂಥ ವಾಸ್ತು ಹಾಗೂ ಎಲ್ಲ ದಿಕ್ಕಿನ ವಾಸ್ತು ದೇವತೆಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹ ಮನೆಯಲ್ಲಿ ಇರ್ತಕ್ಕಂತಹ ದೇವಾನುದೇವತೆಗಳನ್ನು ನಾವು ಯಾವ ರೀತಿಯಾಗಿ ಆಕ್ಟಿವೇಟ್ ಮಾಡ್ಕೋಬೇಕು, ಯಾವ ದಿಕ್ಕಿಗೆ ಯಾವ ದೇವತೆಗಳಿರ್ತಾರೆ, ಆ ದಿಕ್ಕಿನ ಅಧಿಪತಿಗಳು ಯಾರು ಮತ್ತು ಆ ದೇವತೆಗಳನ್ನು ಯಾವ ರೀತಿ ಆಕ್ಟಿವೇಟ್ ಮಾಡ್ಕೋಬೇಕು ಅನ್ನೋದನ್ನು ನಾನು ಇನ್ನು ಮುಂದೆ ಸರಳವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗಾಗಿ ದಯವಿಟ್ಟು ಎಲ್ಲ ವೀಕ್ಷಕರು ನನ್ನ ಹೊಸ ಚಾನಲ್ ಆದಂಥ ಸ್ಟಾರ್ ಕೀ ಒನ್ನನ್ನು Subscribe ಮಾಡ್ಕೊಳ್ಳಿ ಮತ್ತು ನನ್ನ ಎಲ್ಲ ವಿಡಿಯೋಗಳನ್ನು ಅಲ್ಲಿ ವೀಕ್ಷಿಸಿ ಬೆಂಬಲಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಆ ಚಾನಲ್ನ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ. ಅದೇ ರೀತಿಯಾಗಿ ವಾಟ್ಸಪ್ ಗ್ರೂಪ್ನ ಲಿಂಕನ್ನು ಸಹ ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ. ಯಾರ್ಯಾರಿಗೆ ಇಚ್ಛೆ ಇದೆ ಅವರೆಲ್ಲ ಜಾಯ್ನ್ ಆಗ್ಬೋದು. ಮತ್ತು ನಿಮಗೆ ಯಾವ ವಿಷಯದಲ್ಲಿ ಮಾಹಿತಿ ಬೇಕೋ ಆ ವಿಷಯವನ್ನು ನೀವು ನನಗೆ ತಿಳಿಸಿದರೆ ಆ ವಿಷಯದ ಬಗ್ಗೆಯೂ ಸಹ ನಾನು ಮಾಹಿತಿಯನ್ನು ಹಂಚ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೇನೆ.